ಹೊಸದಾಗಿ ರೇಷನ್ ಕಾರ್ಡನ್ನು ಯಾವಾಗ ಬಿಡ್ತಾರೆ, ಹೊಸದಾಗಿ ರೇಷನ್ ಕಾರ್ಡ್ಗೆ ಅರ್ಜಿನ ಯಾವಾಗ ಕರೀತಾರೆ, ಸೊ ತಿದ್ದುಪಡಿಯನ್ನು ಯಾವಾಗ ಮಾಡ್ತಾರೆ? ಅರ್ಜಿನ ಕರೆದಿದ್ರು, ಬಟ್ ಕಾರಣಾಂತರಗಳಿಂದ ಈ ಟೆಕ್ನಿಕಲ್ ಇಶ್ಯೂ ಆಗಿರ್ಬೋದು ಅಥವಾ ಈ ಸರ್ವರ್ ಪ್ರಾಬ್ಲಮ್ ಆಗಿರ್ಬೋದು, ಇದರಿಂದ ಏನಾಗಿದೆ, ರೇಷನ್ ಕಾರ್ಡ್ನ ಹೊಸ ಅರ್ಜಿಗಾಗಿ ದಿನಾನ ಮುಂದೆ ಹಾಕಿ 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 6 ತಿಂಗಳಿಂದ ಮುಂದೆ ಹಾಕ್ತಾನೆ ಬರ್ತಾರೆ. ಹಾಯ್, ಹೆಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech Boy Raam YouTube channel. ನಾನು ರಾಮ್ ಚಾನಲ್. ಈ ಒಂದು ವಿಡಿಯೋದಲ್ಲಿ ಹೊಸದಾಗಿ ಯಾರೆಲ್ಲ ರೇಷನ್ ಕಾರ್ಡ್ನ ಮಾಡಬೇಕಂತ ಅನ್ಕೊಂಡಿದ್ರೆ ಅವರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸರ್ಕಾರ ಏನನ್ನ ಹೇಳಿದೆ, ಸೊ ಯಾವಾಗ ನಿಮಗೆ ಅರ್ಜಿನ ಕರೀತಾರೆ ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿ ನಾನು ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ನೀವು ಕಡೆ ತನಕ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಎಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಆಲ್ ಅಂತ ಒತ್ತಿ. ಆಲ್ ಅಂತ ಒತ್ತೋದ್ರಿಂದ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ಮೊದಲು ನಿಮಗೆ ತಲುಪುತ್ತೆ ಅಂತ ಹೇಳ್ತಾ ವಿಡಿಯೋ ನಾನು ಶುರು ಮಾಡ್ತಾ ಇದ್ದೀನಿ. ಮೊದಲಾಗಿ ನೋಡಿ, ನೀವು ಹೇಳಬೇಕಪ್ಪ ಅಂತಂದರೆ ಅವರು ನಾನು ಆಗಲೇ ವಿಡಿಯೋ ಮಾಡಿ ತಿಳಿಸಿದ ಹಾಗೆ ಹಿಂದೆ ಏನಿದೆ, ಈಗ ರೇಷನ್ನ ಯಾರೆಲ್ಲ ಕಾರ್ಡನ್ನು ಹೊಂದಿದ್ದಾರೆ, ಸೊ ಅವರುಗಳ ಕಾರ್ಡ್ ರದ್ದಾದ ಮೇಲೆ ಹೊಸ ಕಾರ್ಡಿಗೆ ಅನುಮತಿನ ಕೊಡಲಾಗುವುದು ಅಂತ ಅವರು ತಿಳಿಸಿಕೊಟ್ಟಿದ್ದರು. ಅಂತಂದರೆ ನಿಮಗೆ ಕನ್ಫ್ಯೂಸ್ ಕೂಡ ಆಗಿರ್ಬೋದು. ನಾನು ಆ ಹಿಂದಿನ ವಿಡಿಯೋದಲ್ಲಿ ಕೂಡ ಅದರ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ದೀನಿ. ಇನ್ನೊಮ್ಮೆ ಇದರ ವಿಡಿಯೋದಲ್ಲಿ ನಿಮಗೆ ಕ್ಲಾರಿಟಿ ನಾನು ಕೊಡ್ತೀನಿ. ಏನು ಅಂತಂದರೆ, ಇವಾಗ ಉದಾಹರಣೆಗೆ 2 ಕೋಟಿ ration card ಇದೆ ಅಂತ ಅಂದ್ಕೊಳ್ಳಿ. ಬಟ್ ಹೊಸದಾಗಿ ನೀವು 1 ಕೋಟಿ ರೇಷನ್ ಕಾರ್ಡ್ಗೆ ಅರ್ಜಿನ ಹಾಕಿದ್ದಾರೆ ಅಂತ ನೀವು ಎಕ್ಸಾಂಪಲ್ ಆಗಿ ತಿಳ್ಕೊಳ್ಳಿ. ಸೊ ಎಲ್ಲ ಕೂಡ 3 ಕೋಟಿ ಆಗುತ್ತೆ. ಸೊ ಯಾಕಪ್ಪ ಅಂತಾರೆ, ಈಗ ration card ಬೇಸ್ ಮೇಲೆ ಜಾಸ್ತಿ ಅರ್ಜಿಗಳನ್ನು ಕರಿತಾ ಇರೋದು. ಇವಾಗ ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹಜ್ಯೋತಿ ಆಗಿರ್ಬೋದು, ಅಥವಾ ಈ ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಈ ಹಲವಾರು ಯೋಜನೆಗಳು ration card ಮೇಲೇ ಇರೋದ್ರಿಂದ ration card ಎಷ್ಟು ಜಾಸ್ತಿ ಆಗುತ್ತೋ ಅಷ್ಟು ಸರ್ಕಾರಕ್ಕೆ ಹಣನ ಜಾಸ್ತಿ ನೀಡಬೇಕಾಗಿ ಬರುತ್ತೆ. ಸೊ ಹೀಗಾಗಿ ಅವ್ರೇನು ಪ್ಲಾನ್ ಮಾಡಿದಾರಪ್ಪ ಅಂತಂದರೆ, ಈಗ ಹಿಂದೆ ಇರುವಂಥ ರೇಷನ್ ಕಾರ್ಡ್ಗಳಲ್ಲಿ ಯಾರೆಲ್ಲ ರೇಷನ್ ತಗೋತಾ ಇಲ್ಲ ಅಥವಾ ಯಾರೆಲ್ಲ ಇಲ್ಲಿಗಲ್ ರೇಷನ್ ಕಾರ್ಡನ್ನ ಮಾಡಿಸಿದ್ದಾರೆ ಅಂಥ ರೇಷನ್ ಕಾರ್ಡನ್ನ ಏನು ಮಾಡಬೇಕು, ನಾವು ಮೊದಲು ಬಂದ್ ಮಾಡಿಸ್ಬೇಕು. ಅಂದರೆ ರದ್ದು ಮಾಡಿಸಿ ಎಷ್ಟು ರದ್ದಾಗುತ್ತೆ ಅಷ್ಟು ನಾವು ಹೊಸ ರೇಷನ್ ಕಾರ್ಡ್ಗಳಿಗೆ ಅರ್ಜಿನ ಕರಿಬೇಕು ಅಂತ ಅವರ ಒಂದು ತೀರ್ಮಾನವನ್ನಾಗಿತ್ತು ಅಂತ ತಿಳಿಸಲಾಗಿತ್ತು. ಸೊ ಅದೇ ರೀತಿ ಕೂಡ ಇವಾಗ ಮಾಡ್ತಾರೆ. ಇವಾಗ ನಾನು ನಿಮಗೆ ತಿಳಿಸ್ಕೊಡೋದೇನಪ್ಪ ಅಂತಂದರೆ, ಇವಾಗ ಬಂದ್ಬಿಟ್ಟು 3.26 ಲಕ್ಷ ಏನಿದೆ ರೇಷನ್ ಕಾರ್ಡ್ಗಳು ರದ್ದಾಗಿದೆ ಅಂತ ಹೇಳ್ಬೋದು. ಸೊ ಅದರಲ್ಲಿ ನಿಮ್ಮ ರೇಷನ್ ಕೂಡ ರದ್ದಾಗಿರ್ಬೋದು. ಸೊ ಇದರಿಂದ ಕೂಡ ನಿಮಗೆ ಗೃಹಲಕ್ಷ್ಮಿ ಹಣ ಬರದೇ ಇರ್ಬೋದು. ಸೊ ನೀವು ಯಾವ ರೀತಿ ಅದನ್ನು ಚೆಕ್ ಮಾಡ್ಕೋಬೇಕಂತ ನಾನು ವಿಡಿಯೋ ಕೂಡ ಮಾಡಿದ್ದೀನಿ. ಸೊ ಬೇಕಾದ್ರೆ ಕಮೆಂಟ್ ಮಾಡಿ, ಇನ್ನೊಮ್ಮೆ ಅದರ ಬಗ್ಗೆ ನಿಮಗೆ ವಿಡಿಯೋನ ಮಾಡಿ ಹಾಕ್ತೀನಿ. ನಿಮ್ಮ ration card ರದ್ದಾಗಿದೆಯೋ ರದ್ದಾಗಿಲ್ವೋ ಅನ್ನೋದನ್ನು ನೀವು ಈಸಿಯಾಗಿ ತಿಳ್ಕೊಬೋದು ಅಂತಲೇ ಹೇಳ್ಬೋದು. ಸೊ ಯಾಕೆ ಈ ರೀತಿ ಮಾಡ್ತಾರೆ ಅಂತ ಈಗ ಒಂದು ರೀಸನ್ ನಿಮ್ಗೆ ಗೊತ್ತಾಯಿತು. ಸೊ ಜಾಸ್ತಿ ಆದಷ್ಟು ಅವರಿಗೆ ತೊಂದರೆ ಆಗುತ್ತೆ, ಯಾಕಂದರೆ ಹಣನ ಅವರು ಕೊಡಬೇಕಾಗುತ್ತೆ. ಸೊ ರೇಷನ್ ಕಾರ್ಡನ್ನು ಜಾಸ್ತಿ ಅಷ್ಟು ನಾವು ಅರ್ಜಿನ ಹಾಕೋತೀವಿ, ಅರ್ಜಿನ ತಗೋತೀವಿ, ಅಷ್ಟು ನಾವು ಜಾಸ್ತಿ ಜನಗಳಿಗೆ ಹಣನ ಕೊಡಬೇಕಾಗುತ್ತೆ. ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹಜ್ಯೋತಿ ಆಗಿರ್ಬೋದು, ಈ ರೀತಿ ಹಲವಾರು ಅಪ್ಲೈಗಳನ್ನು ಈಗ ಮಾಡಿದ್ದಾರೆ. ಅಂದರೆ ration card ಮೇಲೆ ಈಗೇನೇನು ಗ್ಯಾರಂಟಿ ಸ್ಕೀಮ್ ಬಂದಾಗಿಂದ ಜಾಸ್ತಿ ಏನಾಗ್ತಾ ಇದೆ ಅಂತಂದರೆ ration card ಆಗಲಿ ಆಧಾರ್ ಕಾರ್ಡ್ ಆಗಲಿ ಬಳಕೆ ಜಾಸ್ತಿ ಆಗ್ತಾ ಇದೆ. ಸೊ ಹೀಗಾಗಿ ಜಾಸ್ತಿ ರೇಷನ್ ಕಾರ್ಡು ಅವರಿಗೆ ಆದಷ್ಟು ಗೌರ್ಮೆಂಟ್ಗೆ ತೊಂದರೆ ಅಂತ ಈಗ ಹಿಂದೆ ಇರುವಂಥ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡಿ ಅದೇ ಒಂದು ಸ್ಥಳದಲ್ಲಿ ಹೊಸ ರೇಷನ್ ಕಾರ್ಡನ್ನು ಅವರು ಅರ್ಜಿನ ಕರಿತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇದಕ್ಕೆ ಏನಪ್ಪಾ ಅಂತಂದ್ರೆ ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ಯಾವಾಗ ಈ ಹೊಸದಾಗಿ ಅರ್ಜಿನ ಮತ್ತು ಯಾವಾಗ ತಿದ್ದುಪಡಿಗೆ ಅವಕಾಶನ ಕೊಡ್ತಾ ಇದೆ ಅಂತ KH ಮುನಿಯಪ್ಪನವರು ತಿಳಿಸಿಕೊಟ್ಟಿದ್ದಾರೆ. ಯಾವಾಗ ಅಂತಂದ್ರೆ ಇನ್ನೂ 15 ದಿನದ ಒಳಗಾಗಿ ಏನಪ್ಪಾ ಅಂತಂದ್ರೆ ನಾವು ನಿಮಗೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿನ ಕೊಟ್ಟು ನಿಮಗೆ ಅರ್ಜಿನ ನಾವು ಕರಿತೀವಿ ಅಂತ ಹೇಳಿದ್ದಾರೆ. ಸೊ ಏನಪ್ಪಾ ಅಂದರೆ ಅವರು ಈಗ ಸರಿಯಾದ ಪರಿಶೀಲನೆ ಕೂಡ ಮಾಡ್ತಿದ್ದಾರೆ, ಯಾರೆಲ್ಲ ಅಕ್ಕಿಯನ್ನು ತಗೋತಾ ಇದ್ದಾರೋ, ಯಾರೆಲ್ಲ ಅಕ್ಕಿ ತೊಗೊಂಡಿಲ್ವೋ. ಇನ್ನೊಂದೇನು ಹೇಳ್ಬೇಕಪ್ಪ ಅಂತಂದರೆ ಈ 3.26 ಲಕ್ಷ ರೇಷನ್ ಕಾರ್ಡ್ಗಳಲ್ಲಿ ಬ್ಯಾನ್ ಆಗಿರೋದು, ರದ್ದಾಗಿರೋದು ಯಾರ್ದು ಅಂತಂದರೆ 6 ತಿಂಗಳಿಂದ ಯಾರೆಲ್ಲ ರೇಷನ್ ಕಾರ್ಡ್ನ ತೊಗೊಂಡಿಲ್ಲ ಅಂಥ ರೇಷನ್ ಕಾರ್ಡ್ಗಳು ಬಂದಾಗಿದೆ. ಮತ್ತು ಯಾರೆಲ್ಲ ಇಲ್ಲಿಗಲ್ ಆಗಿ ರೇಷನ್ ಕಾರ್ಡ್ನ ಮಾಡಿಸ್ಕೊಂಡಿದ್ರು ಅಂಥವು ರೇಷನ್ ಕಾರ್ಡ್ಗಳು ಬಂದಾಗಿದೆ. ಈ ರೀತಿ ಎಲ್ಲ ರೇಷನ್ ಕಾರ್ಡ್ಗಳನ್ನು ಕೂಡ ಅವರು ಪರಿಶೀಲನೆ ಮಾಡಿ ಅದಕ್ಕೆ ಅವರು ಅರ್ಹರಿದ್ದಾರೋ ಇಲ್ವೋ ಅನ್ನೋದನ್ನು ಚೆಕ್ ಮಾಡಿಬಿಟ್ಟು ಅವರು ration card ರದ್ದು ಮಾಡಿಬಿಟ್ಟು ಹೊಸ ರೇಷನ್ ಕಾರ್ಡನ್ನು ಕರೆಯೋದಕ್ಕೆ ಈಗ ಚಿಂತನೆಯನ್ನು ನಡೆಸಿದ್ದಾರೆ. ಆದಷ್ಟು ಬೇಗ ಈ 15 ದಿನದೊಳಗಾಗಿ ಏನಿದೆ ನಾವು ಇದರ ಬಗ್ಗೆ ತಿಳಿಸ್ತೀವಿ ಅಂತ ಕೂಡ ನಾವು ತಿಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನೀವು 15 ದಿನಗಳ ಒಳಗಾಗಿ ವೇಟ್ ಮಾಡಿ, 15 ದಿನ ಆದಮೇಲೆ ಅವ್ರು ಏನು ಹೇಳ್ತಾರೆ ಅಂತ ಕೇಳಿ ಏನು ಅಪ್ಡೇಟ್ ಬರುತ್ತೆ ಅಂತ ನನಗೆ ನಾನು ಮಾಹಿತಿನ ಕೊಡ್ತೀನಿ. ಅದಕ್ಕೋಸ್ಕರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಳ್ಳಿ, ಬೆಲ್ಲೈಕನ್ನ ಆಲ್ ಅಂತ ಒತ್ತಿ ಇಟ್ಕೊಂಡಿರಿ. ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಪಟ್ ಅಂತ ನಿಮಗೆ ಬರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಇದಿಷ್ಟು ಆಗಿತ್ತು. ಏನಪ್ಪ ಅಂದ್ರೆ ಇದರಿಂದ ಕೂಡ ನಿಮ್ಮ ಹಣ ಗೃಹಲಕ್ಷ್ಮಿ ಹಣ ಬರದೇ ಇರ್ಬೋದು, ಯಾರಿಗೆ ನೀವು ಒಂದು ಕಂತು ಬಂದಿಲ್ಲೋ ಅವರಿಗೆ. ಸೊ ಒಂದ್ಸಲ ನಿಮ್ಮ ರೇಷನ್ ಕಾರ್ಡನ್ನ ಚೆಕ್ ಮಾಡ್ಕೊಳ್ಳಿ, ration card ಸಸ್ಪೆಂಡ್ ಆಗಿದೆಯಾ ಇಲ್ವಾ ಅಂತ. ಸೊ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತ ನಿಮಗೆ ಆ ವಿಡಿಯೋ ಬೇಕಾದರೆ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿ ಹೇಳ್ತೇನೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದಪ್ಪ ಇವತ್ತಿನ ಒಂದು ವಿಡಿಯೋದ ಮಾಹಿತಿ ಆಗಿತ್ತು. 15 ದಿನದೊಳಗಾಗಿ ಏನಿದೆ ಇದ್ರ ಬಗ್ಗೆ ಮಾಹಿತಿನ ಕೊಡ್ತಾರೆ, ಯಾವಾಗ ನಿಮಗೆ ರೇಷನ್ ಕಾರ್ಡ್ನ ಅರ್ಜಿ ಕೇಳ್ತಾರೆ ಅಂತ ಅವ್ರು ಹೇಳ್ತಾರೆ ಅಂತ ಹೇಳಿದ್ದಾರೆ. ಸೊ ಹೇಳಿದ ತಕ್ಷಣ ನಾನು ನಿಮಗೆ ಇದ್ರ ಬಗ್ಗೆ ಮತ್ತೊಂದು ವಿಡಿಯೋನ ಮಾಡಿ ಹಾಕ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಒಂದ್ಸಲ ನೀವು ಚೆಕ್ ಮಾಡ್ಕೊಳ್ಳಿ, ನಿಮ್ಮ ration card ರದ್ದಾಗಿದೆಯೋ ಇಲ್ವೋ ಅಂತ. ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತ ನೀವು ನನಗೆ ಕಮೆಂಟ್ ಮಾಡಿ ಕೇಳಿದರೆ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿ ಹೇಳ್ತೇನೆ ಅಂತ ಹೇಳ್ತಾ ಈ ಒಂದು ಮಾಹಿತಿನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.